ಓದುವ ತಯಾರಿ. ಇದರಲ್ಲಿ ಬೌದ್ಧಿಕ ಚಟುವಟಿಕೆ ಮಾಡೋಣ. ಇವಾಗ ಪರಿಸರ ಸ್ವಚ್ಛತೆ ಐತಲ್ಲ, ನಾವು ಪರಿಸರವನ್ನ ಹೆಂಗ್ ಸ್ವಚ್ಛವಾಗಿ ಇಟ್ಕೊಂತೀವಿ? ಏನ್ ಮಾಡ್
ಕಸ ಡಸ್ಟ್ಬಿನ್ ಹಾಕ್ಬೇಕು.
ಹಾ ಕಸವನ್ನ ಎಲ್ಲೆಂದ್ರಲ್ಲಿ ಎಸಿಬಾರ್ದು. ಎಲ್ಲ ಹಾಕ್ಬೇಕು? ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು.
ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು.
ಹಾ, ಹೊರಗಡೆ ಕಸ ಇದ್ರೆ ಏನ್ ಮಾಡ್ತೀರಿ ನೀವು? ಹುಲ್ಲು ಪಲ್ಲು ಇತ್ತಲ್ಲ ನಮ್ದು ಮೊನ್ನೆ, ಹುಲ್ಲಿತ್ತು, ಮುಳ್ಳಿನ ಕಂಟಿ ಇತ್ತು, ಏನ್ ಮಾಡಿದ್ವಿ ನಾವು? ಹಾ, ಕಿತ್ತಿದ್ವಿಲ್ಲ ಎಲ್ರು ಸೇರಿ? ಕಿತ್ತಿ ಡಸ್ಟ್ಬಿನ್ ಆಗ ಹಾಕಿದ್ವಿ. ಆತರ ಸ್ವಚ್ಛ ಮಾಡ್ಬೇಕು, ಹೌದಲ್ಲ? ಮತ್ತೇನ್ ಮಾಡ್ಬೇಕು?
ಕೈಯನ್ನು ತೊಳಿಬೇಕು.
ಹಾ, ಎಲ್ಲಾ ಕೆಲ್ಸ ಮಾಡಿದ್ಮೇಲೆ ಏನ್ ಮಾಡ್ಬೇಕು?
ಕೈಯನ್ನು ತೊಳಿಬೇಕು.
ಕೈಯನ್ನ ಹಾ ಸ್ವಚ್ಛಗೊಳಿಸ್ಬೇಕಲ್ಲ. ಕೈಯನ್ನು ಸ್ವಚ್ಛಗೊಳಿಸ್ ತೊಳೆಯೋದು ವಿಧಾನಗಳು ಹೇಳ್ರಿ. ಏನ್ ಮಾಡ್ಬೇಕು? ಅಂಗೈಯಿಂದ ಅಂಗೈಗೆ,
ಅಂಗೈಯಿಂದ ಅಂಗೈಗೆ,
ಅಂಗೈಯಿಂದ ಬೆಂಗೈಗೆ,
ಅಂಗೈಯಿಂದ ಬೆಂಗೈಗೆ,
ಬೆರಳಿನ ನಡುವೆ,
ಬೆರಳಿನ ನಡುವೆ,
ಬೆರಳಿನ ತುದಿಗೆ,
ಬೆರಳಿನ ತುದಿಗೆ,
ಹೆಬ್ಬೆರಳಿಗೆ,
ಹೆಬ್ಬೆರಳಿಗೆ,
ಮಣಿಕಟ್ಟಿಗೆ.
ಮಣಿಕಟ್ಟಿಗೆ.
ಹಾ, ಮೊನ್ನೆ ಈ ತರ ಮಾಡಿದ್ವಿಲ್ಲ ನಾವು, ಕೈ ತೊಳೆದ್ ಡೆಮೋ ಮಾಡಿದ್ವಿಲ್ಲ ಹೊರಗಡೆ. ಹಾ, ಈ ತರ ಎಲ್ಲಾ ಕೈ ತೊಳೆದ್ಮೇಲೆ ಏನ್ ಮಾಡ್ಬೇಕು? ಗಾಳಿಯಲ್ಲಿ ಆರಿಸ್ಬೇಕು. ಮನೆಯೊಳಗ ನೀರ್ ಇರ್ತಾವು, ಆಮೇಲೆ ಕೆರೆ, ಕೊಳ್ಳ, ಹಳ್ಳದಲ್ಲಿ, ಬಾವಿಯಲ್ಲಿ ಏನಿರ್ತಾವು? ನೀರ್ ಇರ್ತಾವು. ಹಾ, ನೀರನ್ನ ಹೆಂಗ್ ಹಿಡ್ಕೊಳ್ಬೇಕು ನೋಡ್ಕೋಬೇಕು ನಾವು.
ನೀರಿರ್ತಾವು.
ಹೆಂಗಿರ್ಬೇಕು ನೀರು? ಹಾ, ಸ್ವಚ್ಛವಾಗಿ ಇರುವಂತೆ ನೋಡ್ಕೋಬೇಕು. ಹೆಂಗ್ ಇಟ್ಕೋಬೇಕು ಚಿನ್ನಿ? ಸ್ವಚ್ಛವಾಗಿ ಇಟ್ಕೋಬೇಕು. ನೀರನ್ನ ಕೊಳಕು ಮಾಡಿದ್ರೆ ಏನಾಗುತ್ತೆ? ನಮ್ಗ ಆರೋಗ್ಯಕ್ಕೆ ಹಾನಿಕಾರ ಆಗುತ್ತೆ.
ಹಾನಿಕಾರ ಆಗುತ್ತೆ.
ಹಾ, ಈಗ ನಮ್ಮ ಮನೆಯಲ್ಲಿ ಹೊರಗಡೆ ಅಲ್ಲಿ ಒಂದು ನೀರಿನ ಟ್ಯಾಂಕ್ ಇರ್ತಾ, ಅದು ಸ್ವಚ್ಛ ಇರ್ಲಿಲ್ಲ ಅಂದ್ರೆ ಏನಾಗ್ತಾವ? ಅದ್ರೊಳಗ ಹುಳ ಆಗ್ತಾವು.
ಹುಳ ಆಗ್ತಾವು.
ಹಾ, ಹುಳ ಆಗಿ ಏನಾಗ್ತಾವ ನಮ್ಗ? ಸೊಳ್ಳೆ ಆಗಿ ನಮ್ಗ್ ಕಚ್ತಾವು. ಕಚ್ಚಿದ್ರೆ ಜ್ವರ ಬರ್ತಾವು.
ಸೊಳ್ಳೆಯಾಗಿ ನಮಗ್ ಕಚ್ಚುವು.
ಅದಕ್ಕೆ ನಾವು ಕೊಳಕು ನೀರನ್ನು ಏನ್ ಮಾಡ್ಬಾರ್ದು? ಉಪಯೋಗ ಮಾಡ್ಬಾರ್ದು.
ಬಾಬಾರು.
ಹಾ, ಕೊಳಕು ನೀರನ್ನು ಉಪಯೋಗ ಮಾಡಿದ್ರೆ ಏನಾಗುತ್ತೆ ನಮ್ಗೆ? ಆರೋಗ್ಯಕ್ಕೆ ಹಾನಿ ಆಗುತ್ತಾ.
ಆರೋಗ್ಯಕ್ಕೆ ಹಾನಿ ಆಗ್ತಾ.
ಹಾ, ಅದಕ್ಕೆ ನಾವು ಶುದ್ಧ ನೀರನ್ನು ಕುಡಿಬೇಕು.
ಕುಡಿಬೇಕು.
ಹಾ, ಕಾಯಿಸಿ ಆರಿಸಿ ನೀರ್ ಕುಡಿಬೇಕು ದಿನ. ಆಮೇಲೆ ಸ್ವಚ್ಛವಾಗಿ ಸ್ನಾನ ಮಾಡಬೇಕು.
ಸ್ವಚ್ಛವಾಗಿ ಸ್ನಾನ ಮಾಡಬೇಕು.
ಹಾ, ಈಗ ಕೆರೆಯಲ್ಲೆಲ್ಲ ಹೊಲಸಿರ್ತೈತಿ, ಕೆರೆ ನೀರು ಎಲ್ಲ. ಅಲ್ಲಿ ಹೋಗಿ ನಾವು ಸ್ನಾನ ಮಾಡಿದ್ರೆ ಏನಾಗುತ್ತೆ ನಮ್ಗೆ? ನಮ್ಗೆ ಏನಾಗುತ್ತೆ? ಕೈ ಎಲ್ಲ ಚರ್ಮಕ್ಕೆ ಏನಾಗುತ್ತೆ?